ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಸಂಸದ ಡಾ ಸಿಎನ್ ಮಂಜುನಾಥ್ ಹೆಸರಿನಲ್ಲಿ ಚನ್ನರಾಯಪಟ್ಟಣದ ಕೆರೆಚಿಕ್ಕೇನಹಳ್ಳಿ ಸರ್ಕಾರಿ ಶಾಲೆ ಸಮೀಪದ ರಸ್ತೆಗೆ ನಾಮಕರಣ ಮಾಡಲಾಯಿತು ಇದೇ ರಸ್ತೆಯನ್ನು ಸುಮಾರು ನಲವತ್ತು ಲಕ್ಷ ರು ವೆಚ್ಚದಲ್ಲಿ ಅಭಿವೃದ್ಧಿ ಮಾಡಲು ಶಾಸಕ ಸಿಎನ್ ಬಾಲಕೃಷ್ಣ ಪೂಜೆ ನೆರವೇರಿಸಿದರು ಅಣತಿ ಯೋಗೇಶ್ ಗುಲಸಿಂಧ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಜಗದೀಶ್ ಸದಸ್ಯರಾದ ಗವಿರಂಗ ಮಂಜೇಗೌಡ ರಾಜು ಮಾಜಿ ಸದಸ್ಯರಾದ ಹರೀಶ್ ಮಂಜೇಗೌಡ ಡೈರಿ ಅಧ್ಯಕ್ಷ ಚಂದ್ರೇಗೌಡ ಡೈರಿ ಕಾರ್ಯದರ್ಶಿ ಸೋಮಶೇಖರ್ ಬಿಡಬ್ಲ್ಯೂ ಇಲಾಖೆ ದೇವರಾಜು ಆದಿಚುಂಚನಗಿರಿ ಐಟಿಐ ಕಾಲೇಜಿನ ಪ್ರಾಂಶುಪಾಲ ಶಂಕರೇಗೌಡ ಮುಖಂಡರಾದ ರಂಗೇಗೌಡರು ಶಿವೇಗೌಡರು ದಯಾನಂದ್ ಸಿಮೆಂಟ್ ಅಂಗಡಿ ಮಾಲೀಕ ಹರ್ಷ ವಿನೋದ್ ಕೆರೆ ಚಿಕ್ಕೇನಹಳ್ಳಿ ಬೆಲಸಿಂದ ಮಾಳೆಕೊಪ್ಪಲು ಗೂರನಹಳ್ಳಿ ಸೇರಿದಂತೆ ಅಕ್ಕಪಕ್ಕದ ಗ್ರಾಮಸ್ಥರು ಹಾಗೂ ಗ್ರಾಮದ ಮುಖಂಡರು ಉಪಸ್ಥಿತರಿದ್ದರು ಒಂದು ರಸ್ತೆಗೆ ಇವತ್ತು ನಮ್ಮ ಕುಸಿಂದ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಡಾಕ್ಟರ್ ಸಿ ಎ ಮಂಜುನಾಥ್ ರಸ್ತೆಯಿಂದ ಇವತ್ತು ನಾಮಕರಣವನ್ನು ಕೆರೆ ಚಿಕ್ಕಿನಲ್ಲಿ ಬೆಲೆಸಿದ್ದ ಗ್ರಾಮಸ್ಥರು ಇವತ್ತು ನೆರವೇರಿಸಿದ್ದಾರೆ ಅವರೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಈ ಸಂದರ್ಭದಲ್ಲಿ ನಮ್ಮೊಂದಿಗೆ ಹೋಗ್ತಕ್ಕಂಥ ಅಭಿವೃದ್ಧಿಗೂ ಕೂಡ ಒಂದು ನೂರು ಮೀಟರ್ ಎಕರಿ ಯಾವಾಗಲೂ ಕೂಡ ನೀವು ಹೋಗ್ತಾ ಇರ್ತದೆ ಅಲ್ಲಿ ಕಾಂಕ್ರೀಟ್ ಆಮೇಲೆ ಬಿ ಎಮ್ ಎಸ್ ಟಿ ಬಿ ಸಿ ಹಾಕಿ ನೌಕರ್ ಕೊಡ್ತಕ್ಕ ಮಾಡ್ತಕ್ಕಂಥ ಒಂದು ಕಾಮಗಾರಿಗೆ ಸುಮಾರು ನಲವತ್ತು ಲಕ್ಷ ರೂಪಾಯಿ ವೆಚ್ಚದ ಕಾಮಗಾರಿಗೆ ಬುದ್ಧಿ ಪೂಜೆಯನ್ನು ನೆರವೇರಿಸಿದ್ದೇವೆ ಜೊತೆಗೆ ಟ್ರೈನ್ ಕೂಡ ಹೇಳಿದ್ದಾರೆ ಅದಕ್ಕೆ ಆದ ಮೊದಲು ರಸ್ತೆ ಕ್ಲಿಯರ್ ಮಾಡಿಸ್ತೀವಿ ಕೇಂದ್ರೆ ಓಡಾಡ್ತಕ್ಕಂಥದ್ದು ತುಂಬ ತ್ರಾಸಾಗ್ತಾಯಿದೆ ಆಮೇಲೆ ಅದಕ್ಕೂ ಕೂಡ ಆದ್ಯತೆ ನೀಡಿ ಅವಕಾಶವನ್ನು ಕಲ್ಪಿಸ್ಕೊಡ್ತೀವಿ ಅಂತಕ್ಕಂಥ ಕೂಡ ಈ ಸಂದರ್ಭದಲ್ಲಿ ಹೇಳಿ ಇವತ್ತು ನಮ್ಮ ಸಹೋದರರಾದಂಥ ಮಂಜುನಾಥ್ ಅವರ ಬಗ್ಗೆ ತಾವೆಲ್ಲರೂ ಕೂಡ ಅಭಿಮಾನವನ್ನು ಇಟ್ಟುಕೊಂಡು ಈಗ ಭಾಗದ ಜನ ಬಂದೆ ಬಂದ ತಾವುಗಳೇ ನಿರ್ಧಾರವನ್ನು ತೆಗೆದುಕೊಂಡು ಯಾಕೆಂದರೆ ನಾವು ಯಾವುದೇ ಒಂದು ಸೂಚನೆ ಆಗಲಿ ಪತ್ರಗಳನ್ನಾಗಲಿ ನಾವು ನಿಮಗೆ ನೀಡಿಲ್ಲ ನೀವು ಸ್ವಯಂ ಪ್ರೇರಿತರಾಗಿ ಭಾಗದೆಲ್ಲರೂ ಕೂಡ ಸೇರಿ ಇವತ್ತು ನೆರವೇರಿಸಿದ್ದೀರಿ ನಿಮ್ಮೆಲ್ಲರಿಗೂ ಧನ್ಯವಾದಗಳ ತಿಳಿಸ ನೀವು ಇಟ್ಟಿರ್ತಕ್ಕಂಥ ಪ್ರೀತಿ ವಿಶ್ವಾಸಕ್ಕೆ ಯಾವಾಗಲೂ ಕೂಡ ಋಣಿಯಾಗಿರ್ತೀವಿ ಅಂತಕ್ಕಂಥದ್ದು ಕೂಡ ಹೇಳಿ ಏಕೆಂದರೆ ಇವತ್ತು ಚಂದ್ರಾಯಪಣ್ಣ ನಗರ ಕೃತ್ಯವಾಗಿ ಕೆರೆ ಚಿಕ್ಕರಳಿರ್ಬೋದು ಬೆಲೆಸಿಂದ ಇರ್ಬೋದು ಉಳಿಸಿದ ಇರ್ಬೋದು ಎಲ್ಲ ಹಳ್ಳಿಗಳು ಆಗಿದೆ ತಮ್ಮಲ್ಲಿ ವಿನಂತಿ ಮಾಡ್ತಕ್ಕಂಥದ್ದು ಈ ರಸ್ತೆಗಳಾಗ್ಬೋದು ಒಳ ರಸ್ತೆಗಳಾಗಿರ್ಬೋದು ತುಂಬ ಅಗಲೀಕರಣನ ಮಾಡ್ಕೋಬೇಕು ಅಂತ ನಾನು ಹೇಳಲಿ ಕೂಡ ಮನೆಯ ಕರಿಮಂಜನವರು ಎಲ್ಲ ಕೂಡ ಇದ್ದಾರೆ ಮುಂದೆ ಆ ಕಡೆ ಹೋದ ರಸ್ತೆ ಇಲ್ಲ ಅವರೇ ನಿಂತ್ಕೊಂಡು ಒಂದು ಪ್ರತ್ಯೇಕ ರಸ್ತೆನ ಒಂದು ಒಮ್ಮಿಗೆ ರಸ್ತೆನ ಚೂಸಿದ್ರಿ ಇವತ್ತು ಆ ರಸ್ತೆ ಆಗದವ್ರು ಭಾರಿ ತೊಂದರೆ ಆಗೋದು ಅವೆಲ್ಲ ಮಾಡಿದೀರಿ ನಾನು ಬೆಲ್ಸಿಂದ ಮತ್ತು ಎಲ್ಲ ಗ್ರಾಮಗಳಿಗೆ ಇಂದ ಒಳ ರಸ್ತೆ ಒಂದು ಸ್ವಲ್ಪ ಅದು ಅದು ಕೂಡ ಆಗಿದೆ ಎಮವತ್ತು ಟೆಂಡರ್ ಆಗಿದೆ ಅದು ಕೂಡ ಗಂಗಾರಿಸುವಂಥ ಕೆಲಸನ ಮಾಡೋಣ ಇದೇ ರೀತಿಯಲ್ಲಿ ನಿಮ್ಮ ಕೆರೆ ಚಿಕ್ಕನಲ್ಲಿ ಹೋಗ್ತಕ್ಕಂಥ ರಸ್ತೆಯೂ ಕೂಡ ಮಾಡಬೇಕಾಗಿದೆ ಇದು ಯಾವುದೋ ಒಂದು ಯೋಜನೆಗೆ ಸೇರಿಸಿದ್ವಿ ಅದಾದ ತಕ್ಷಣನೇ ಆ ರಸ್ತೆಯನ್ನು ಕೂಡ ಅಭಿವೃದ್ಧಿ ಅವಕಾಶ ಮಾಡಣ ನಮ್ಮ ಗವೀಶು ಕೂಡ ಇವತ್ತು ನಿಮ್ಮ ಭಾಗದಲ್ಲಿ ನಿಮ್ಮೆಲ್ಲರ ಸಾಕಾಗುತ್ತಾ ಪಂಚಾಯತಿ ಸದಸ್ಯನಾಗಿ ಅತಿರ್ವಿಘ್ನವಾಗಿ ನೆರವೇರಲಿ ಅಂತ ನಮಸ್ಕಾರ ದೇವರಾಜ್ ಟಿವಿ ಕನ್ನಡ ನ್ಯೂಸ್ಗೆ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಮತ್ತಷ್ಟು ಸುದ್ದಿಗಳಿಗಾಗಿ ಫಾಲೋ ಮಾಡಿ